ನಿಮಗೆ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆನ ಏನಕ್ಕೆ ಮಾಡ್ತೀವಿ ಅಂತ ಗೊತ್ತಾ? ಬನ್ನಿ, ನಾನಿವತ್ತಿನ ದಿವಸ ಅದ್ರ ಬಗ್ಗೆ ಹೇಳ್ತೇನೆ. ತುಳಸಿ ಅಂದ್ರೆ ವೃಂದ ಎಂಬ ಪವಿತ್ರ ದೇವಿ. ಅವಳು ಹಿಂದೂ ಪುರಾಣಗಳಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಯ ಸಂಕೇತವಾಗಿರ್ತಾಳೆ. ನಾವೀಗ ಕತೆ ಒಳಗಡೆ ಹೋಗೋದಾದ್ರೆ, ಹಿಂದೆ ಜಲಂಧರ ಎಂಬ ಸಮುದ್ರದ ಶಕ್ತಿಯಿಂದ ಹುಟ್ಟಿದ ಒಬ್ಬ ಅಸುರ ಇರ್ತಾನೆ. ಅವನು ಶಕ್ತಿಶಾಲಿಯ ರಾಕ್ಷಸ ರಾಜನ ಕೂಡ ಆಗಿರ್ತಾನೆ. ಅವನ ಪತ್ನಿಯೇ ಈ ವೃಂದ. ತನ್ನ ಪತಿ ಜಲಂಧರನ್ನ ಅತ್ಯಂತ ಪ್ರೀತಿಯಿಂದ ಅವಳು ಪ್ರೀತಿಸ್ತಿರ್ತಾಳೆ. ಅದಲ್ಲದೆ ತನ್ನ ಅಪಾರ ಶ್ರದ್ಧಾ ಭಕ್ತಿಯಿಂದ ಅವನಿಗೆ ಶಕ್ತಿಯನ್ನು ಕೂಡ ನೀಡುವ ಶಕ್ತಿಯನ್ನು ಅವಳು ಪಡ್ಕೊಂಡಿರ್ತಾಳೆ. ವೃಂದೆಯ ಶಕ್ತಿಯು ಜಲಂಧರನ್ನ ಅವಿನಾಶಿಯಾಗಿ ಅವನ ಸುತ್ತ ಉತ್ಸಾಹದ ವಲಯವನ್ನ ಸೃಷ್ಟಿಸಿರುತ್ತೆ. ಇದರಿಂದ ಜಲಂಧರನನ್ನ ದೇವತೆಗಳು ಸೋಲಿಸಲು ಪ್ರಯತ್ನಿಸಿದಾಗ ಅವನು ಅಜೇಯನಾಗಿ ಉಳ್ಕೊಂಡಿರ್ತಾನಂತೆ. ಜಲಂಧರನ ಭಯಾನಕ ಶಕ್ತಿಯಿಂದ ದೇವತೆಗಳು ಭಯಭೀತರಾಗಿರ್ತಾರೆ. ಅವನನ್ನು ಸೋಲಿಸಲು ಸಾಧ್ಯವಾಗದೆ ದೇವತೆಗಳು ವಿಷ್ಣು ದೇವರ ಅನುಗ್ರಹವನ್ನ ಕೇಳಿದಾಗ ವಿಷ್ಣು ದೇವರು ಜಲಂಧರನ ರೂಪವನ್ನು ತಾಳಿ ವೃಂದೆಯ ಬಳಿ ಬಂದು ಅವನನ್ನ ಮರುಕಳಿಸ್ತಾರೆ. ವೃಂದ ತನ್ನ ಪತಿಯ ರೂಪದಲ್ಲಿ ವಿಷ್ಣುವನ್ನ ನೋಡಿ ತಾನು ನಿಸ್ವಾರ್ಥ ಭಕ್ತಿಯಿಂದ ಆತನ ಪ್ರೀತಿಸ್ತಾಳೆ. ಆದರೆ ತನ್ನ ಪತಿಯ ಭಾವನೆಯಿಂದ ತಪ್ಪಿಸಿಕೊಂಡ ಮೇಲೆ ಅವಳ ಶಕ್ತಿಯು ನಾಶವಾಗುತ್ತೆ. ಜಲಂಧರನು ಈ ಕಾರಣದಿಂದ ಯುದ್ಧದಲ್ಲಿ ಸೋತು ಸಾಯ್ತಾನಂತೆ. ತನ್ನ ಪತಿಯ ತೊಂದರೆ ಮತ್ತು ಸಾವನ್ನು ತಿಳಿದುಕೊಂಡ ವೃಂದ ವಿಷ್ಣುವಿನ ಮೇಲಿನ ತನ್ನ ಕೋಪವನ್ನು ವ್ಯಕ್ತಪಡಿಸಿ ವಿಷ್ಣುವಿಗೆ ಒಂದು ಶಾಪವನ್ನ ನೀಡ್ತಾಳಂತೆ. ಅದು ಏನಪ್ಪಾ ಅಂತಂದ್ರೆ, ವಿಷ್ಣುದೇವ, ನೀನು ನನ್ನ ಭಾವನೆಗಳನ್ನ ದುರುಪಯೋಗ ಮಾಡಿದೀಯಾ, ನೀನು ಇಂದಿನಿಂದ ಶಿಲೆ ರೂಪವಿಲ್ಲದೆ ಬೇರೆ ರೂಪವನ್ನ ತಾಳಲು ಸಾಧ್ಯವಾಗದು ಅಂತ ಶಾಪ ನೀಡ್ತಾಳಂತೆ. ಅದೇ ಕಾರಣಕ್ಕೆ ಅಂದಿನಿಂದ ವಿಷ್ಣುದೇವರು ಆ ಶಾಪದ ಪರಿಣಾಮವಾಗಿ ಕಾಳಿಂಗ ಶಿಲೆ ಅಂದ್ರೆ ಶಾಲಿಗ್ರಾಮ ರೂಪದಲ್ಲಿ ಇಂದಿಗೂ ಕೂಡ ಶಾಶ್ವತವಾಗಿದ್ದಾರೆ ಅಂತ ನಂಬಲಾಗುತ್ತೆ. ತನ್ನ ಶ್ರದ್ಧಾ ಭಕ್ತಿಯಿಂದ ತಾನು ಪವಿತ್ರವಾದದನ್ನ ಅನುಭವಿಸಿ ವೃಂದ ಮನುಷ್ಯ ಜೀವನದ ಎಲ್ಲಾ ಬಂಧನಗಳಿಂದ ಮುಕ್ತಿ ಪಡಿತಾಳೆ ಮತ್ತೆ ಪುನರ್ಜನ್ಮವನ್ನು ಕೂಡ ಪಡ್ಕೊಂತಾಳೆ. ಈ ಬಾರಿ ಅವಳು ಪುಣ್ಯದ ತುಳಸಿ ಸಸಿಯಾಗಿ ಮನುಷ್ಯರಲ್ಲಿ ನೆಲೆಸ್ಕೊಳ್ತಾಳೆ. ಇದರಿಂದ ತುಳಸಿಯನ್ನ ವಿಷ್ಣು ದೇವರ ಪೂಜೆಯಲ್ಲಿ ಪ್ರಮುಖ ಸಸ್ಯವೆಂದು ಪರಿಗಣಿಸಲಾಗುತ್ತೆ. ತದನಂತರ ತುಳಸಿ ಮತ್ತು ಶಾಲಿಗ್ರಾಮದ ಮದುವೆಯನ್ನ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೈವಿಕ ಸಂಜಾತಿಯಂತೆ ಆಚರಿಸಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ತುಳಸಿ ವಿವಾಹವನ್ನ ಮಾಡುವ ಮೂಲಕ ಮನೆಗೆ, ಕುಟುಂಬಕ್ಕೆ ಮತ್ತು ಜೀವನದಲ್ಲಿ ಶಾಂತಿ, ಸಮೃದ್ಧಿ ಹಾಗೂ ಸೌಮ್ಯತೆ ತರುವಂತೆ ನಂಬಲಾಗಿದೆ. ಅದಲ್ಲದೆ ಈ ತುಳಸಿ ಪೂಜೆಯ ಹಿನ್ನೆಲೆಯ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ತುಳಸಿ ಸಸ್ಯವನ್ನ ದೇವತೆ ಅಂತ ನಮ್ಮ ಕಡೆ ಪೂಜಿಸ್ತಾರೆ. ತುಳಸಿಗೆ ಪ್ರತಿದಿನ ಪೂಜೆ ಮಾಡಿದರೆ ಮನೆಯ ಶುದ್ಧಿ, ಮನಃಶಾಂತಿ, ಆರೋಗ್ಯ, ಧನ, ಧಾನ್ಯ ಮತ್ತು ದೈವ ಕೃಪೆ ದೊರೆಯುತ್ತೆ ಅಂತ ನಂಬಲಾಗುತ್ತೆ.